ಈಗ ಕಳೆನಾಶಕ ಇದನ್ನೆಲ್ಲ ಹೊಡಿತಾರೆ, ಅಂಥವ್ರಿಗೆ
ಹಾಂ, ಅಂಥವ್ರಿಗೆ ಅದೇ ಈಗ ಬ ಎರೆಹುಳು ಅದೆಲ್ಲ ಸಾಯೋದು ಅದು ಆ ಥರ ಎಲ್ಲ ಆಗುತ್ತೆ, ಭೂಮಿ ಎಲ್ಲ ಕಲುಷಿತ ಆಗುತ್ತೆ ಔಷಧಿ ಹೊಡೆಯೋದ್ರಿಂದ. ಹಾಗಾಗಿ ಇದು ನೈಸರ್ಗಿಕವಾಗಿ ನಾವು ಏನು ಈ ಹಸಿರೆಲ್ಲ ಗೊಬ್ಬರ ಮಾಡ್ಕೊಂಡು ನಾವು ಮಾಡೋ ತಪ್ಪುತ್ತಿ ಬೆಳೆದದ್ದಂತಲ್ಲ ಹೂವಿಗಿನ ಬರೋದ್ಕಿಂತ ಮೊದಲು ನಾವು ಕಲ್ಟಿವೇಶನ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ
ಸರ್ ತಮ್ಮ ಹೆಸರು ಸರ್?
ನಿಂಗಪ್ಪ,
ಸರ್ ಯಾವ ಊರು?
ಚನ್ನಗಿರಿ ತಾಲೂಕು, ಚಿಕ್ಕಗಂಗೂರು, ದಾವಣಗೆರೆ ಜಿಲ್ಲೆ.
ಹಾಂ ಸರ್. ಸರ್ ಇವತ್ತು ನೀವು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನ ತೊಗೊಂಡ್ರಿ, ನಿಮಗೆ ಹೇಗೆ ಗೊತ್ತಾಯಿತು ಮತ್ತು ತೊಗೊಂಡ್ಮೇಲೆ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಸರ್?
ಹ್ಞೂ ಸರ್, ನಾನು ಯೂಟ್ಯೂಬ್ನಲ್ಲಿ ಈ ಮಿಷಿನ್ನ ನೋಡ್ತಾ ಇದ್ದೆ.
ಹಾಂ
ಈಗ ಎರಡು ವರ್ಷದಿಂದ ನಾನು ಬ್ಯಾಸೆನೇ ಹೊಡ್ಸಿಲ್ಲ. ನಾವು ಇದು ಏನು ಅಂತಂದರೆ ಈ ರೀತಿಯೇ ಮಾಡಬೇಕು, ಹಸಿರೆಲೆ ಗೊಬ್ಬರ ಮಾಡ್ಕೊಂಡು ಇದನ್ನ ತೋಟನ ಇಂಪ್ರೂವ್ ಮಾಡಬೇಕು ಅಂತಂದೇಳಿ.
ಹ್ಞೂ
ನಮ್ಮದು ಸ್ವಂತ ಟ್ಯಾಕ್ಟ್ರಿ ಇದ್ರೂ ನಾವು ಟ್ಯಾಕ್ಟ್ರಿಗೆ ಹೊಲ ಹೊಡ್ಸಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಅದು ಆಳವಾಗಿ ಭೂಮಿನೆಲ್ಲ ಕಿತ್ತು ಹಾಳು ಮಾಡುತ್ತೆ ಅಂತಂದೇಳಿ ಇದನ್ನ ಮಾಡಿದ್ವಿ. ಹಂಗಾಗಿ ಈಗ ಸ್ಟಬಲ್ ಮೂವರ್ನ ತಗೊಂಡು ಬಂದು ಹೊಲ ಹೊಡಿತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ. ದುಡ್ಡು ಮಾಡ್ಸೋ ದುಡ್ಡು ಉಳಿತಿದೆ, ಪೆಟ್ರೋಲು ಉಳಿತಿದೆ. ಆಮೇಲೆ ನಮಗೆ ಟ್ಯಾಕ್ಟ್ರಿ ಹೊಡಿಯೋಕ್ಕಾಗೋದಿಲ್ಲ, ದೊಡ್ಡ ಟ್ಯಾಕ್ಟ್ರಿ, ಅದಕ್ಕೆಲ್ಲ ಆಳುಗಳು ಗಂಟೆಗಟ್ಟಲೆ ಕರ್ಕೊಂಬಂದು ಇದು ಮಾಡಬೇಕು. ಆ ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ಭೂಮಿ ಅಪ್ಪಚ್ಚೆಯಾಗಿ ಆಳ ಇದು ಫ್ರೆಶ್ ಆಗುತ್ತೆ. ಆವಾಗ ಅಲ್ಲಿರೋ ಜೀವಕೋಶಗಳು ಅವೆಲ್ಲ ಸಾಯ್ತವೆ. ಹಂಗಾಗಿ ನಾನು ಇದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ತುಂಬ ಖುಷಿ ಅನ್ನಿಸ್ತಾ ಇದೆ ಸರ್. ನೋಡಿ, ಗಿಡದ ಪಕ್ಕನೆಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಹೋಗಿದೆ, ಚೆನ್ನಾಗಿದೆ ಅಂತ. ಆ ಭೂಮಿ ಆರೋದಿಲ್ಲ, ಹಸಿ ಆರೋದಿಲ್ಲ. ನಮ್ಮಲ್ಲಿ ನಮ್ಮ ಬೋರು ನೀರಿನ ಕೊರತೆ ಇರೋದ್ರಿಂದನ ನಾನು ಈ ರೀತಿನೇ ಮಾಡಬೇಕು ಅಂತಂದೇಳಿ ಇದನ್ನು ಒಂದು ತೀರ್ಮಾನ ಮಾಡ್ಕೊಂಡು ತಗೊಂಡೆ ಸರ್. ಇದು
ಸರ್ ಈಗ ಎಷ್ಟೋ ಜನ ರೈತರು ಈ ಕಲ್ಟಿವೇಶನ್ ಮಾಡಿಸ್ತಾರೆ.
ಹ್ಞೂ
ಈ ಕಲ್ಟಿವೇಶನ್ ಮಾಡೋ ರೈತರಿಗೆ ಅವ್ರಿಗೆ ಈ ಥರ ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ಯಾವ ರೀತಿ ಅವ್ರಿಗೆ ಉಪಯೋಗ ಆಗುತ್ತೆ ಸರ್?
ಸರ್, ಜೀರೋ ಕಲ್ಟಿವೇಶನ್ ಮಾಡೋದ್ರಿಂದನ ಇದು ಗೊಬ್ಬರ ಆಗುತ್ತೆ. ಆಮೇಲೆ ಭೂಮಿ ಭೂಮಿ ಮೃದು ಆಗುತ್ತೆ ಇದರಿಂದನ.
ಭೂಮಿ ಸ್ಮೂತ್ ಆಗುತ್ತೆ, ಮೃದು ಆಗುತ್ತೆ.
ಇಲ್ಲ ಅಂದರೆ ಟ್ಯಾ ಕಲ್ಟಿವೇಶನ್ ಮಾಡೋದ್ರಿಂದ ಏನಾಗುತ್ತೆ, ಭೂಮಿ ಎಟ್ಟೆ ಆಗುತ್ತೆ ಸರ್. ನೀರಿನ ಕೊರತೆ ಜಾಸ್ತಿ ಕಂಡು ಬರುತ್ತೆ. ಆವಾಗ ನೀರು ಜಾಸ್ತಿ ಬೇಕಾಗುತ್ತೆ. ಕಲ್ಟಿವೇಶನ್ ಮಾಡಿದ್ದು ಭೂಮಿ ಆರಿ ಬಿಡುತ್ತೆ. ಆವಾಗ ಏನಾಗುತ್ತೆ, ನೀರು ಜಾಸ್ತಿ ಬೇಕಾಗುತ್ತೆ ಅದನ್ನ ನೆನೆಸೋದಕ್ಕೆ.
ಈಗ ಹೊರಗಡೆ ಅಂಗಡಿಗಳಲ್ಲೆಲ್ಲ ಮಲ್ಚಿಂಗ್ ಶೀಟು ಇದೆಲ್ಲ ಸಿಗುತ್ತೆ.
ಹಾಂ
ಅದನ್ನು ತಂದು ಎಲ್ಲ ಕೆಲವೊಬ್ಬರು ಈ ಹಸಿ ಆರಬಾರ್ದು ಅಂತೇಳಿ ಎಲ್ಲನೂ ಶೀಟೆಲ್ಲ ಹಾಕಿ ಇವತ್ತು ವ್ಯವಸಾಯಗಳನ್ನೆಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ
ಅಂಥವ್ರಿಗೆ ಈ ರೀತಿ ಹಸಿರೆಲೆ ಗೊಬ್ಬರ ಹಾಕ್ಬಿಟ್ಟು ಏನು ಇದನ್ನೇ ಮಲ್ಚರ್ ಆಗಿ ಮಾರ್ಪಡಿಸ್ತಿದ್ದೀರಲ್ವಾ, ಅಂದರೆ ನೈಸರ್ಗಿಕವಾಗಿ ಮಲ್ಚರು, ನೈಸರ್ಗಿಕ ಮಲ್ಚರ್ನ ಉಪಯೋಗದಿಂದ ಅವರಿಗೆ ಅದರಿಂದ ಏನಾಗುತ್ತೆ, ಈ ಥರ ಮಾಡೋದ್ರಿಂದ ಏನಾಗುತ್ತೆ ಸರ್?
ಹ್ಞೂ ಹ್ಞೂ ಮರ್ಚರು ಸರ್. ಅದರಿಂದ ನಾ ಬರೇ ಕಳೆ ಹೋಗ್ಬೋದು ಅಷ್ಟೇ, ಕೂಲಿ ಆಳು ಉಳಿದು ದುಡ್ಡು ಜಾಸ್ತಿ ಹೋಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ ಭೂಮಿಗೆ ಈ ಬಿಸಿಲು ಗಾಳಿ ಎರಡೂ ಬೇಕು ಸರ್. ಮುಚ್ಚಿದ್ರೆ ಬರೀ ನೀರು ಇಂಗುತ್ತೆ ಎಲ್ಲ ತೋರಿಸ್ತಾರೆ, ಆದರೆ ಅದು ಸರಿಯಾಗಲ್ಲ ಸರ್.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಸರ್, ತಮ್ಮ ಹೆಸರು ಸರ್?
ತಮ್ಮ ಹೆಸರು ಕಲ್ಲೇಶಪ್ಪ, ಚಿಕ್ಕಗಂಗೂರು.
ಹಾಂ.
ನಾವು ಇಲ್ಲಿ ಇದನ್ನ ಒಡೆಯೋದು ನೋಡ ನೋಡ್ತಾ ಬಂದ್ವಿ. ಈ ದೊಡ್ಡ ದೊಡ್ಡ ತೊಗರಿ ಗಿಡ ಇರ್ತಕ್ಕಂಥದ್ದನ್ನ ಅದನ್ನ ನಾವು ಒಂದ್ ಸ್ವಲ್ಪ ಕಿತ್ತಾಕ್ಬಿಟ್ಟು ನಾವು ಹೊಡೆದಾಗ ಇದೆಲ್ಲ ಪುಡಿ ಪುಡಿಯಾಗಿ ಹೋಯ್ತು. ಹಾಗಾಗಿ ಇದು ಒಳ್ಳೆ ಚೆನ್ನಾಗಿದೆ ಅಂತಂತ ಹೇಳಕ್ ಇಷ್ಟಪಡ್ತೀನಿ.
ಅಂದರೆ ಈಗ ನಿಮಗೆ ಏನೆಲ್ಲ ಕಳೆ ಅನಿಸುತ್ತೆ ಅದನ್ನೆಲ್ಲ ತಂದು ಇದರಲ್ಲಿ ಹಾಕಿ ಹೊಡಿಬೋದು.
ಹಾಕಿರೋ ಹೊಡಿಬೋದು ಹೊಡಿಬೋದು ಹೌದು ಖಂಡಿತ
ಹಾಂ ಹಾಂ. ಈ ನೆಕ್ಸ್ಟು ಎಲ್ಲ ರೈತ ಬಾಂಧವರಿಗೆ ಈ ರೀತಿ ಮಷಿನ್ನ ಕೊಂಡ್ಕೊಳ್ಳೋಕ್ಕೆ ನಿಮ್ಮಿಂದ ಏನು ಮೆಸೇಜ್ ಕೊಡ್ತೀರಾ ಸರ್?
ಸರ್. ಇದು ಉಪಯೋಗ ಒಳ್ಳೆ ಉಪಯೋಗ ಇದೆಯಲ್ಲ. ಕೂಲಿ ಆಳ ಅವ್ರಿಗೆ ಅಷ್ಟೊಂದು ದುಡ್ಡು ಕೊಟ್ಟು ನಾವು ಲೇಬರ್ ಸಿಗಲ್ಲ. ಈಗ ನಾವು ಸ್ವಂತ ನಾವೇ ಮಾಡ್ಕೋಬೋದು ಇದನ್ನ. ನಾವು ಒಬ್ಬರೇ ಇದ್ರೆ ನಾವು ಯಾವ ಬೇಕೋ ಅವಾಗ ನಮ್ಮ ಜಮೀನಲ್ಲಿ ನಾವು ಕಳೆನಾಶಕ ಹೊಡಿಬೋದು.
ನಾವು ಯಾವ ಟೈಮ್ನಾಗ ಬೇಕಾ ಲೇಡೀಸು ಹೊಡಿಬೋದು, ಲೇಡೀಸು.
ಇದು ಹೆಣ್ಮಕ್ಳು ಹೊಡಿಬೋದು.
ಈಗ ಸುಮ್ಮನೆ ಈಗ ಕಳೆನಾಶಕ ಇದನ್ನೆಲ್ಲ ಹೊಡಿತಾರೆ, ಅಂಥವ್ರಿಗೆ?
ಹಾಂ, ಅಂಥವ್ರಿಗೆ ಅದೇ ಈಗ ಬ ಎರೆಹುಳು ಅದೆಲ್ಲ ಸಾಯೋದು ಅದು ಆ ಥರ ಎಲ್ಲ ಆಗುತ್ತೆ, ಭೂಮಿ ಎಲ್ಲ ಕಲುಷಿತ ಆಗುತ್ತೆ ಔಷಧಿ ಹೊಡೆಯೋದ್ರಿಂದ. ಹಾಗಾಗಿ ಇದು ನೈಸರ್ಗಿಕವಾಗಿ ನಾವು ಏನು ಈ ಹಸಿರೆಲ್ಲ ಗೊಬ್ಬರ ಮಾಡ್ಕೊಂಡು ನಾವು ಮಾಡೋ ತಪ್ಪುತ್ತಿ ಬೆಳೆದದ್ದಂತಂದ್ರೆ ಹೂವಿಗಿನ ಬರೋದ್ಕಿಂತ ಮೊದಲು ನಾವು ಕಲ್ಟಿವೇಶನ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ.
ಬಾಂಧವರೇ, ನಾವು ಈ ಈ ದಿನ ಚನ್ನಗಿರಿ ತಾಲೂಕಿನ ಚಿಕ್ಕಂದೋಡಿ ಗ್ರಾ ಗ್ರಾಮದಲ್ಲಿ ಇವತ್ತು ಏನು ನಾವು ಪ್ರಾತ್ಯಕ್ಷಿಕೆ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದೀವಿ. ಈ ರೈತ ಬಾಂಧವರು ಕೂಡ ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿಯ ಹೆಚ್ಚಿನ ವಿವರಗಳು ನಿಮಗೆ ಬೇಕಾದಲ್ಲಿ KiranSampurnaKrushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಈ ಎಲ್ಲ ಯಂತ್ರದ ಬಗ್ಗೆ ಮಾಹಿತಿಯನ್ನು ನೀವು ತಿಳ್ಕೊಳ್ಬಹುದು. ಮತ್ತು ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ನೀವು ನೇರವಾಗಿ ಬಂದು ನೀವು ಯಂತ್ರದ ಬಗ್ಗೆ ಮಾಹಿತಿಯನ್ನು ಪಡೀರಿ. ಅಥವಾ ಈ ಕೆಳಗಡೆ ಏನು ಕಾಣ್ತಾ ಇದೆ ಈ ನಂಬರ್ ಮುಖಾಂತರ ನೀವು ಕಾಲನ್ನಾದರೂ ಮಾಡಿಬಿಟ್ಟು ಫೋನ್ ಮುಖಾಂತರ ನೀವು ವಿವರಗಳನ್ನ ತಿಳ್ಕೊಳ್ಳಿ ಅಂತೇಳಿ. ಮತ್ತು KiranSampurnaKrushi ಯೂಟ್ಯೂಬ್ ಚಾನಲ್ನ ನೀವು ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆ ಬೇರೆ ರೈತರುಗಳಿಗೆ ಹಂಚಿ ಅಂತ ಹೇಳ್ ಕೇಳ್ಕೊತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.